ಬಂಟರ ಸಂಘ ಉಳ್ಳಾಲ ವಲಯ, ಬಂಟರ ಸಂಘ ಪಾವೂರು ಗ್ರಾಮ ಸಮಿತಿ ಇದರ ಆಶ್ರಯದಲ್ಲಿ ಫೆಬ್ರವರಿ ಒಂದರಂದು ದಿವಂಗತ ಸಂಕು ಬಂಗ ಇನೋಳಿ ಬೀಡು ವೇದಿಕೆಯಲ್ಲಿ ಬಂಟರ ಸಮ್ಮಿಲನ ಹಾಗೂ ಪಾವೂರು ಕಿಲ್ಲೂರು ಕೋರ್ದಬ್ಬು ದ್ವಾರದ ಸಮೀಪ ಅಂತಾರಾಜ್ಯ ಮಟ್ಟದ ಬಂಟರ ಹಗ್ಗಜಗ್ಗಾಟ ನಡೆಯಲಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯೋಗೀಶ್ ಹೆಗ್ಡೆ ತೆಂಬೂರು ಬಾಳಿಕೆ ವಹಿಸಲಿದ್ದು, ಶ್ರೀ ಅರ್ಧನಾರೀಶ್ವರ ದೇವಸ್ಥಾನ ಸಂಪಿಗೆದಡಿ ಹರೇಕಳ ಇದರ ಆಡಳಿತ ಮೊಕ್ತೇಸರರಾದ ಮೋಹನ್ ದಾಸ್ ರೈ ಡಬ್ಬೇಲಿಗುತ್ತು ಅವರು ದೀಪವನ್ನ ಪ್ರಜ್ವಲನೆಗೈಯಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವಿವಿಧ ವಲಯಗಳ ಬಂಟರ ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು, ಉದ್ಯಮಿಗಳು, ಸಂಸದರು ಆಗಮಿಸಲಿದ್ದಾರೆ. ಇನ್ನು ಪುರುಷರ ಹಾಗೂ ಮಹಿಳೆಯರ ಏಳು ಜನರ ಲೆವೆಲ್ ಮಾದರಿಯ ಹಗ್ಗಜಗ್ಗಾಟ ಪಂದ್ಯಾಟ ನಡೆಯಲಿದ್ದು, ಉಚಿತ ಪ್ರವೇಶವನ್ನ ಕಲ್ಪಿಸಲಾಗಿದೆ. ನಾಲ್ಕು ವಿಭಾಗದಲ್ಲಿ ಹಗ್ಗಜಗ್ಗಾಟ ಪಂದ್ಯಾಟ ನಡೆಯಲಿದ್ದು, ವಿಜೇತರು ನಗದು ಹಾಗೂ ಟ್ರೋಫಿಯನ್ನ ತಮ್ಮದಾಗಿಸಿಕೊಳ್ಳಲಿದ್ದಾರೆ. ಎಂಟನೇ ಬಂಟರ ಸಮ್ಮಿಲನಕ್ಕೆ ದಿವಂಗತ ಸಂಕು ಬಂಗ ಇನೋಳಿ ಬೀಡು ವೇದಿಕೆ ಸಾಕ್ಷಿಯಾಗಲಿದೆ.